ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹುಡುಗ ದಾದು. ಇಲ್ಲಿ ಕಾಣ್ತಿರ್ತಕ್ಕಂಥ ಒಬ್ಬ ತಾಯಿಯ ಕತೆ ಕೇಳಿದ್ರೆ ಎಂಥ ಕಲ್ಲಿನಂಥ ಮನಸ್ಸು ಕೂಡ ಕರಗಿ ಒಂದೇ ಕ್ಷಣ ನೀರಾಗಿ ಬಿಡುತ್ತೆ ರೀ. ಯಾಕಂದರೆ ಮಗ ಪೋಲಿಯೋ ರೋಗದಿಂದ ಬಳಲುತ್ತಿದ್ದ. ಅವನ ಕಷ್ಟಕ್ಕೆ ನಾನು ಕೂಡ ಸ್ವಾವಲಂಬವಾಗಿ ದುಡಿಬೇಕಂತೇಳಿ ತೋರಣಗಲ್ಲ ಬಳಿ ಇರ್ತಕ್ಕಂಥ ಜಿಂದಾಲ್ ಕಂಪನಿಯ ಗೇಟ್ ಹೊರಗಡೆ ಯಾವುದೋ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಸ್ವಾವಲಂಬಿಯಾಗಿ ಜೀವನ ನಡೆಸ್ತಿರ್ತಕ್ಕಂಥ ಒಬ್ಬ ತಾಯಿಯ ಕತೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಈ ಕಥೆನ ಕೇಳಿ ನಿಮ್ಮ ಮನಸ್ಸಿನ ಇಚ್ಛೆಯನ್ನು ಕಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ಇವರು ಮೂಲತಃ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಮೆಟ್ರಿಕಿ ಗ್ರಾಮದಿಂದ ಬಂದಿರ್ತಾರೆ. ತನ್ನ ಮಗ ತೋರಣಗಲ್ಲಿ ಮದುವೆ ಆದ ಕಾರಣ ಸೊಸೆಯ ಊರಲ್ಲಿ ಕೂಡ ಇವರು ಬಾಡಿಗೆ ಮನೆಯಲ್ಲಿ ಜೀವನ ನಡೆಸ್ತಿರ್ತಾರೆ. ಮಗ ಪೋಲಿಯೋದಿಂದ ಬಳಲುತ್ತಿದ್ದ ಕಾರಣ ನಾನು ಕೂಡ ಸ್ವಂತ ದುಡಿದು ನನ್ನ ಮಗನ ಮತ್ತು ನಮ್ಮ ಕುಟುಂಬಕ್ಕೆ ಏನೋ ಒಂದು ಆಶ್ರಯ ಮಾಡೋಣ ಅಂತೇಳಿ ವ್ಯಾಪಾರ ಮಾಡಿಕೊಂಡು ತಮ್ಮ ಜೀವನವನ್ನು ಸುಂದರವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೂ ಸ್ವಲ್ಪ ಜನ ವ್ಯಾಪಾರ ನೀವು ಮಾಡ್ತೀರಿ, ಅದ್ರ ಜೊತೆ ಕೂಡ ಸ್ವಲ್ಪ ನಾಳೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಅಂತೇಳಿ ಸ್ವಲ್ಪ ನೀವು ಉದ್ರೆ ಕೇಳಿ ಆ ಮುದುಕಿಯ ಒಂದು ಬಿ ವ್ಯಾಪಾರಕ್ಕೆ ಸ್ವಲ್ಪ ಪರಿಣಾಮ ಬೀರಿ ಮಾಲ್ ತರಲಾರ್ದಂಥ ಒಂದು ಪರಿಸ್ಥಿತಿ ಬಂದಿದೆ. ದಯಮಾಡಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡೋಕ್ಕಾಗಲಿದ್ದರೂ ಪರವಾಗಿಲ್ಲ, ಆ ಮುದುಕಿಯ ಒಂದು ರೊಕ್ಕ ಮತ್ತು ಆ ಮುದುಕಿ ಹತ್ರ ಖುಷಿ ಖುಷಿಯಾಗಿ ನೀವೆಲ್ಲರೂ ವ್ಯಾಪಾರ ಮಾಡಿ ಆ ಮುದುಕಿಯ ಒಂದು ವ್ಯಾಪಾರವನ್ನು ನಾವು ಬೆಂಬಲಿಸೋಣ. ಯಾಕಂದರೆ ಈ ಭೂಮಿ ಮೇಲೆ ಬಂದಿರತಕ್ಕಂಥ ನಾವು ಆ ಭಗವಂತನ ಇಚ್ಛೆಯಿಂದ ಪ್ರತಿಯೊಂದು ಆಗುತ್ತೆ. ಆ ಇಚ್ಛೆಯ ಪ್ರಕಾರ ಕಷ್ಟನ ಸುಖನ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಆ ಮುದುಕಿ ನೋಡಿ ನಾವು ಕಲ್ತ್ಕೊಳ್ಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ದಯಮಾಡಿ ಇನ್ನೂ ಈ ರೀತಿ ಹೆಚ್ಚಿನ ವೀಡಿಯೋಗಳಿಗೆ ನಿಮ್ಮ ದಾದು ಮತ್ತು ನಿಮ್ಮ ಮನೆ ಹುಡುಗ ದಾದು ಎಂಬ ಯೂಟ್ಯೂಬ್ ಚಾನಲನ್ನು ನೋಡಿ ನಮಗೆ ನಿಮ್ಮ ಪ್ರೋತ್ಸಾಹ ಮತ್ತು ಬೆಂಬಲ ಮತ್ತು ಸಹಕಾರವನ್ನು ನೀಡಿ ಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.